Hello hello.
ಅಯ್ಯಣ್ಣವರ?
ಹೌದು ಸರ್, ಹೇಳಿ.
ನಾವು ಇಂಡಸ್ಇಂಡ್ ಬ್ಯಾಂಕಿಂದ ಸರ್ ಮಾತಾಡ್ತಿರೋದು. ಎಲ್ಲಿ ಸರ್, 4 ತಿಂಗಳಿಂದ EMI ಬಂದಿಲ್ಲ ನಿಮ್ಮದು, ಎಲ್ಲ ಪೆಂಡಿಂಗ್ ಇದ್ದಾವೆ.
ಕಟ್ತೀನಿ ಸರ್, ಸ್ವಲ್ಪ ದುಡ್ಡಿಲ್ಲ ಅದಕ್ಕೆ.
ಬ್ಯಾಂಕಿಂದ ಮ್ಯಾನೇಜರ್ ಫುಲ್ ಫೋರ್ಸ್ ಹಾಕಿದ್ದಾರೆ. ನೀವು ಎನಿ ಕಂಡೀಷನ್ ಇವತ್ತು 4 ಗಂಟೆ ಒಳಗಡೆ ಪೇಮೆಂಟ್ ಮಾಡಿಕೊಡ್ಬೇಕು ಸರ್.
ಸರಿ ಸರ್, ಮಾಡ್ತೀನಿ ಸರ್ ಇವತ್ತು ಒಂದು.
ಹಾಂ, ಇಲ್ಲಾಂದರೆ ಸೀಸ್ ಆಗುತ್ತೆ ಸರ್, ಗಾಡಿ ಸೀಸ್ ಆಗುತ್ತೆ. ಖಂಡಿತವಾಗಿ ಮಾಡಿಕೊಡಿ ಸರ್, ಸರಿನಾ?
ಸೀಸ್ ಮಾಡಬೇಡಿ ಸರ್, ಸಾಯಂಕಾಲ ಒಂದು 6 ಗಂಟೆ ಅನ್ನೋಷ್ಟು ನೋಡ್ತೀನಿ.
ಗಂಟೆ ಒಳಗಷ್ಟು ಕಾಯಷ್ಟು ಪೇಷನ್ಸ್ ಇಲ್ಲ ಸರ್. ಖಂಡಿತವಾಗಿ 4 ಗಂಟೆ ಒಳಗಡೆ ಮಾಡಿಕೊಡಿ, ಸರಿನಾ?
ಸರಿ ಸರ್, ಸರಿ, ಓಕೆ ಓಕೆ.
ಅಣ್ಣ, ಹೋಗಲ್ಲ ಆ ಕಡೆ ಬಾಡಿಗೆ?
ಇಲ್ಲ ಅಣ್ಣ, ಹೋಗಿಲ್ಲ.
ಅದೇ ಮೊನ್ನೆ ಮೈಸೂರಿಗೆ ಬಂದಿದ್ರಲ್ಲ ಬಾಡಿಗೆ, ಅಮೌಂಟ್ ಕೊಡಕ್ಕೆ ಬಂದಿದ್ದೆ.
ಹಾಂ ಅಣ್ಣ. ಎಷ್ಟಿದೆ ಅಣ್ಣ?
ಅಣ್ಣ, ನೋಡಿ ಅಣ್ಣ, ಚೆಕ್ ಮಾಡಿ.
5,000 ಇದೆ ಅಣ್ಣ. ಹ್ಞೂ ಅಣ್ಣ, ಕರೆಕ್ಟಾಗಿದೆ.
ಸರಿ ಅಣ್ಣ, ಬರಲಾ?
ಓ, ಇದು ಕನಸಾ? ಇಷ್ಟೊತ್ತನ ಕಂಡಿರೋದು ಕನಸಾ ಇದು?
ಗಾಡಿಗೆ ಹಾಕೋಣ ಗಾಡಿ ಸ್ವಲ್ಪ. ಎಲ್ಲಣ್ಣ, 4 ಗಂಟೆಗೆ ಅಂತ ಹೇಳಿದ, ಇನ್ನೂ EMI ಹಾಕಿಲ್ಲ ನೀನು.
ಇಲ್ಲ ಸರ್, ದುಡ್ಡು ಬರೋದಿತ್ತು, ಬಂದಿಲ್ಲ.
ಇಲ್ಲ ಇಲ್ಲ, ನಾನು 4 ಗಂಟೆಗೆ ಹೇಳಿದೆ, ಟೈಮ್ ಆಲ್ರೆಡಿ ಓವರ್ ಆಗಿದೆ. ಹೆಂಗೆ ಸರ್, ಇವಾಗ ಎಷ್ಟು ಕಟ್ಟಕ್ಕಾಗುತ್ತೆ ನಿಮ್ಗೆ?
ಸರ್, 3,000 ಇದೆ, ನಾಳೆ ಕೊಡ್ತೀನಿ ಸರ್.
3,000, 2,000 ಅದೆಲ್ಲ ಆಗಲ್ಲ ಸರ್ ನಿಜವಾಗ್ಲು. ಇವತ್ತ ಕಟ್ಟೋದಾದ್ರೆ 2 EMI ಕಟ್ಟಿ, ಇಲ್ಲಾಂದ್ರೆ ನೀವು ನಾವು ಗಾಡಿ ತೊಗೊಂಡು ಹೋಗ್ತೀವಿ, ಬಂದು ಸೆಟ್ಲ್ಮೆಂಟ್ ಮಾಡ್ಕೊಂಡು ತೊಗೊಂಡೋಗಿ. ಇವಾಗ ಎಷ್ಟಿದೆ ನಿಮ್ಮ ಹತ್ರ?
ನಾಳೆ ನಾಳೆ ಕಟ್ತೇನೆ ಸರ್.
ನಾಳೆ ಕಟ್ತೀರಾ? ನಾಳೆ ಅಂದ್ರೆ ಆಗಲ್ಲ, ನೀವು ನಾಳೆ ಬಂದು ಸ್ಟೇಡಿಯಂಗೆ ಅದು ಇದಕ್ಕೆ ಬಂದು ತೊಗೊಂಡೋಗಿ ಬ್ಯಾಂಕ್.
3,000.
ಸರಿ ಪಾಪ, ನೀನು ಗಾಡಿ ತೊಗೊಂಡು ಬಾ, ಬೈಕ್ ತೊಗೊಂಡು ಬಾ. ನಾ ಹೇಳ್ತೀನಲ್ವಾ, ನಾಳೆ ಒಂದಿನ ಅಲ್ಲ ಸರ್, ನಮಗೆ ಇವರು ಹಾಕಂದ್ ರುಬ್ತಾರೆ ಮ್ಯಾನೇಜರ್.
ಸರ್, ನಾಳೆ ನಾಳೆ ಒಂದು ದಿವಸ ಸರ್. ನೋಡಿ ಸರ್, ಒಂದು ದಿವಸ ಸರ್. ಸರ್, ನೋಡಿ ಸರ್.
ಇಲ್ಲ ಸರ್, ದಯವಿಟ್ಟು ಆಗಲ್ಲ. ನೀವು ಬಂದು ಕೊಟ್ಟು 2 EMI ಕಟ್ಟಿ ತಗೊಂಡೋಗಿ ಗಾಡಿ, ಸರಿನಾ?
ಸರ್, ನೋಡಿ ಸರ್, ಬಿಡಿ ಸರ್.